ಗಜೇಂದ್ರಗಡ ನಗರದ ಪುರ್ತಗೇರಿ ಕ್ರಾಸ್ ಬಳಿ ಇರುವ ಅನ್ನದಾನೇಶ್ವರ ವಾಣಿಜ್ಯ ಹಾಗೂ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ನಡೆದ ಪ್ರಸಕ್ತ ಸಾಲಿನ ವಿವಿಧ ಸಾಂಘಿಕ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಯಾವ ವ್ಯಕ್ತಿಯ ಕಡೆ ಉತ್ತಮವಾದ ಜ್ಞಾನ ಇರುತ್ತದೆಯೋ ಅವರು ತಮ್ಮ ಮನಸ್ಸು ಯಾವತ್ತೂ ಸೋಲಲು ಬಿಡುವುದಿಲ್ಲ. ಅದೇ ರೀತಿ ಅಕ್ಷರ ಜ್ಞಾನ ಪಡೆಯುವವರು ಇತರೆ ಸಾಮಾನ್ಯರಿಗಿಂತ ಭಿನ್ನವಾಗಿ ಬದುಕಬೇಕು. ನಾವು ಬಂದರೆ ನಾಲ್ಕು ಜನರಿಗೆ ಒಳ್ಳೆಯದಾಗುವಂತ ನಮ್ಮ ನಡೆ ನುಡಿ ಭಾಗವನ್ನ ಶುದ್ಧವಾಗಿಟ್ಟುಕೊಳ್ಳಬೇಕು. ಇದರಿಂದ ಬದುಕು ಸುಂದರವಾಗಿ ಇರುತ್ತದೆ ಎಂದು ಹೇಳಿದರು. ವಿದ್ಯಾರ್ಥಿ ಜೀವನದಲ್ಲಿ ಚಂಚಲತೆಯನ್ನು ತಡೆದು ಶಿಕ್ಷಣಕ್ಕೆ ಮಹತ್ವ ನೀಡಬೇಕು. ಯಾವುದೇ ಆಕರ್ಷಣೆಗೆ ಒಳಗಾಗದೆ ನಿರಂತರ ಅಧ್ಯಯನದಲ್ಲಿ ತೊಡಗಬೇಕು. ಕಲಿಕಾ ಹಂತದಲ್ಲಿ ಹಿಂದುಳಿಯದೆ ಪ್ರಯತ್ನಶೀಲರಾಗಬೇಕು. ಭೂಮಿಯ ಮೇಲೆ ತಮ್ಮದೇ ಆದ ಸಾಧನೆಯ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗಬೇಕು ಎಂದು ಆಶೀರ್ವಚನ ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗದಗ ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಜಿಎನ್ ಕುರ್ತಿಕೋಟಿ, ಅನ್ನದಾನೇಶ್ವರ ಶಿಕ್ಷಣ ಸಂಸ್ಥೆ ಎನ್ನುವುದು ಕೇವಲ ಕಾಲೇಜಾಗಿರದೆ ಅದೊಂದು ಜಾಗೃತಿ ಸ್ಥಳವಾಗಿದೆ, ಪ್ರಸಿದ್ಧಿ ಪಡೆದಿದೆ. ದ್ವಿತೀಯ ಪಿಯುಸಿ ಫಲಿತಾಂಶ ಗದಗ ಜಿಲ್ಲೆ ಕೊನೆಯ ಸ್ಥಾನದಲ್ಲಿ ಕುಸಿದಾಗ ಅನ್ನದಾನೇಶ್ವರ ಶಿಕ್ಷಣ ಸಂಸ್ಥೆಯ ನರೇಗಲ್ ಗಜೇಂದ್ರಗಡ ಕಾಲೇಜಿನವರು ಉತ್ತಮ ಫಲಿತಾಂಶ ನೀಡುವ ಮೂಲಕ ಜಿಲ್ಲೆಯ ಹಿರಿಮೆಯನ್ನು ಕಾಪಾಡಿದರು ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪಿಯು ಕಾಲೇಜಿನ ಚೇರ್ಮನ್ ಆದ ವಿವಿ ವಸ್ತ್ರ ವಹಿಸಿದ್ದರು. ಪ್ರಾಚಾರ್ಯರಾದ ವಸಂತರಾವ್ ಗಾರ್ಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅಂತ ಹೇಳಿದ್ರೆ, ಸುಮಾರು ಇವತ್ತಿಗೆ ನಮ್ಮ ಸಂಸ್ಥೆ ಬೆಳೆದು 12 ವರ್ಷ, 2013ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಸ್ಥೆ ಇವತ್ತಿನ ದಿನಮಾನದಲ್ಲಿ ಮಾನ್ಯ ಜಿಲ್ಲಾ ಉಪನಿರ್ದೇಶಕರ ಜೊತೆಗೆ ಪೂಜ್ಯರ ಒಂದು ಕೃಪಾ ಕಟಾಕ್ಷದಿಂದ ಈ ಬಾರಿ ಫಲಿತಾಂಶ ಬಂದ ತಕ್ಷಣ ನಮಗೊಂದು ಭಯ ಕಾಡ್ತಾ ಇತ್ತು. ಏನು ಅಂದ್ರೆ, ಫಲಿತಾಂಶದಲ್ಲಿ ಗಣನೀಯವಾಗಿರ್ತಕ್ಕಂಥ ಇಳಿಕೆ ಇದೆ SSLC ಒಳಗ ಅಂತ ಹೇಳಿದಾಗ ನಮ್ಗೆಲ್ಲ ಒಂದು ಭಯ ಇತ್ತು. ಪೂಜ್ಯರ ಹತ್ರ ಆಯ್ಕೆ ಮಾಡ್ಕೊಂಡಾಗ ಏನೂ ಆಗುದಿಲ್ಲ, ಅಜ್ಜನ ಮೇಲೆ ಭಾರ ಹಾಕಿ ನೀವು ಅಡ್ಮಿಷನ್ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಹೇಳಿದ್ರು. ಕಾರಣ ನಮ್ಗೆ ಪ್ರತಿ ವರ್ಷ ಏನು ತೊಂದರೆ ಅನಿಸ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಒಂದ್ ವಾರದಲ್ಲಿ ನಮ್ಮ ಸೀಟ್ಗಳು ಭರ್ತಿ ಆಗ್ಬಿಡ್ತಿತ್ತು. ಮತ್ತೆ ನಾವು ಮಾನ್ಯ ಉಪನಿರ್ದೇಶಕರ ಗಮನಕ್ಕೆ ತಗೊಂಡ್ಬಂದಾಗ ನಿಮ್ಮಂತ ಸಂಸ್ಥೆಗೆ ನಾವು 20 ಹೆಚ್ಚುವರಿಯನ್ನ ನಾವು ಇತ್ತು. ಒಂದ್ ವಾರಕ್ಕೆ ನಾವು ಒಂದ್ ಸ್ವಲ್ಪ ಎಂಟ್ರೆನ್ಸ್ ಎಕ್ಸಾಮ್ ಮಾಡಿದ್ವಿ.
ಮೇಡಮರ
ನಾವು ನಮಗ್ ಬೇಕಾಗಿತ್ತು 80, ಬಂದಂತ ವಿದ್ಯಾರ್ಥಿಗಳ ಸಂಖ್ಯೆ 180.
ಅಸ್ಬಾಕ್ ಬರ್ತಾನ್ರಿ, ಅಸ್ಬಾಕ್ ಬರ್ತಾನ್ರಿ ಮೇಡಮ್,
ಹಾಗಾದ್ರೆ ನಾನು 80 ವಿದ್ಯಾರ್ಥಿಗಳನ್ನು ಫಿಲ್ಟರ್ ಮಾಡಿ ಇನ್ನು 80 ವಿದ್ಯಾರ್ಥಿಗಳನ್ನ ನಾವು ಪ್ರವೇಶಾತಿಗೆ ಸ್ವಲ್ಪ ನಿಷೇಧ ಮಾಡಿದ್ವಿ.
ಬರಾಕತ್ತಾನ್ರಿ ಅವ. ಆಯ್ತು, ಕಳಿಸ್ತೀನಿ.
ಯಾಕಂತ ಹೇಳಿದ್ರೆ ಅಲ್ಲಿ ಅವರು ಸೈನ್ಸ್ಗೆ ಎಲಿಜಿಬಲ್ ಇರಲೇ ಇರತಕ್ಕಂಥ ವಿದ್ಯಾರ್ಥಿಗಳಿದ್ರು. ಅಂತಹ ವಿದ್ಯಾರ್ಥಿಗಳಿಗೆ ವಾಣಿಜ್ಯ ವಿಭಾಗಕ್ಕೆ ನಾವು ಅವಕಾಶ ಮಾಡಿಕೊಟ್ವಿ. ವಿದಿನ್ ಒಂದು ತಿಂಗಳು ಒಳಗಾಗಿನೇ 314 ವಿದ್ಯಾರ್ಥಿಗಳು ದಾಖಲಾತಿಯನ್ನು ಪಡ್ಕೊಂಡು ದಾಖಲೆಯನ್ನು ಬರೆದ್ರು. ಅದಕ್ಕಾಗಿ ಈ ಒಂದು ಸಂಭ್ರಮ. ಸೊ ಅದಕ್ಕ ನಾನು ಕಳೆದ ಬಾರಿ ಏನು ಅಂತ ಹೇಳಿದ್ರೆ ಪೂಜ್ಯರ ಸಮ್ಮುಖದೊಳಗ ಪಾದಸಾಕ್ಷಿಯಾಗಿ ಹೇಳಿದ್ದೆ, 2 ವಿದ್ಯಾರ್ಥಿಗಳನ್ನ ನಾನು ದತ್ತವಾಗಿ ಪಡ್ಕೊಳ್ತೀನಿ ಅಂತ ಹೇಳಿ ಇಟ್ಕೊಂಡು ಕೆಲವಿಷ್ಟು ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಚಾರಗಳನ್ನ ಜೊತೆಗೆ ಹಂಚಿಕೊಂಡು ಸಂಸ್ಥೆಗಾಗಿ ನನ್ನನ್ನು ಸಮರ್ಪಣೆ ಮಾಡಿಕೊಂಡು ಅವತ್ತೇನೋ 2023ರ ವೇದಿಕೆ ಒಳಗ 2 ವಿದ್ಯಾರ್ಥಿಗಳನ್ನ ದತ್ತು ತೆಗೆದುಕೊಳ್ಳೋದ್ರ ಜೊತೆಗೆ ಒಂದು ನಿರ್ಧಾರ ಮಾಡಿದ್ದೆ, ನನ್ನ ಅಜ್ಜನ ಪಾದಕ್ಕೆ ನಾನು ಸಮರ್ಪಣೆ ಮಾಡ್ಕೋಬೇಕು ಅಂತ ಹೇಳಿ. ಏನು ಅಂತ ಹೇಳಿದ್ರೆ ಸಂಸ್ಥೆ ನಮಗೆ 23-24ನೇ ಸಾಲಿಗೆ ಅತಿ ಹೆಚ್ಚು ಫಲಿತಾಂಶ ಪಡೆದು ತಾಲೂಕಿನೊಳಗೆ ರಿಸಲ್ಟ್ ಬರಬೇಕು ಅಂತ ಹೇಳಿ ಅಜ್ಜನ್ಗ ನಾನು ಗದ್ದಿಗೆ ಹೋಗಿ ನಮಸ್ಕಾರ ಮಾಡಿ ಗಜೇಂದ್ರಗಡದಿಂದ ಹಿಡ್ಕೊಂಡು ಹಾಲಕೆರೆ ಪಾದಯಾತ್ರೆ ಮಾಡ್ತೀನಿ ಅಂತ ಅವತ್ತು ನಾನು ಪಣ ತೊಟ್ಟಿದ್ದೆ. ಅದರಂತೆ ಅಜ್ಜವರು ಆಶೀರ್ವಾದ ಮಾಡಿದ್ರು. ನಮ್ಮದು ತಾಲೂಕಿನೊಳಗೆ ಫಸ್ಟ್ ಬಂದಿದ್ದು ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ಇದಕ್ಕೆ ಏನಪ್ಪಾ ಅಂತ ಹೇಳಿದ್ರೆ ಕಾರಣ ನಮ್ಮ ಸಿಬ್ಬಂದಿ. ಯಾಕಂದ್ರೆ ಕಂಕಣಬದ್ಧವಾಗಿ ಈ ಒಂದು ಕೆಲಸ ಕಾರ್ಯಗಳನ್ನ ಮಾಡಿದಾಗ ನಾವು ಮಂತ್ಲಿ ಟೆಸ್ಟ್ ಮಾಡ್ತೀವಿ, ವೀಕ್ಲಿ ಟೆಸ್ಟ್ ಮಾಡ್ತೀವಿ, ಪಾಲಕರು ಹಂಗ ಸಹಕಾರ ಕೊಡ್ತಾರ. ವಿತ್ ಇನ್ 1 ವೀಕ್ ನೊಳಗೆ ಫಲಿತಾಂಶ ಘೋಷಣೆ ಮಾಡೋದಾಗ್ಲಿ, ಅಟೆಂಡೆನ್ಸ್ ಆಗ್ಲಿ, ಫಲಿತಾಂಶ ಆಗ್ಲಿ ಎಲ್ಲವನ್ನ ಅಪ್ಡೇಟ್ ಮಾಡ್ತಕ್ಕಂಥ ಕೆಲಸ ಶಕ್ತಿ ಯಾರು ಅಂತ ಹೇಳಿದ್ರೆ ಒಂದೇ ಶಕ್ತಿ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ನಾವು ಯಾವಾಗ್ಲೂ ನೆನ್ಸ್ಕೋಬೇಕಾಗತ್ತ, ಅದು ಒಂದೇ ಶಕ್ತಿ ಅಂದ್ರೆ ಪರಮ ಪೂಜ್ಯರು. ಈಗ ಪೀಠಾಧಿಪತಿಗಳಾಗಿರ್ತಕ್ಕಂಥವ್ರು ನನಗೆ ಯಾವಾಗ್ಲೂ ಕೂಡ ಇಲ್ಲ ಅಂದಿಲ್ಲ, ಎಲ್ಲವನ್ನ ಕೊಟ್ಟು ಕಳಿಸಿದ್ದಾರೆ. ಅದಕ್ಕಾಗಿ ಈ ಸಂಸ್ಥೆ ಸಲುವಾಗಿ ನಾ ಪಾದಾರ್ಪಣೆ ಮಾಡಿದೆ. ನಾ ಪಾದಾರ್ಪಣೆ ಅಂತ ಹೇಳಿದ್ರೆ ನನ್ನ ಮನೆಗೋಸ್ಕರ ಮಾಡ್ಲಿಲ್ಲ, ಈ ಸಂಸ್ಥೆಗೋಸ್ಕರ ಅಂತ ಆಸೆ ಇಟ್ಕೊಂಡು ಇಲ್ಲಿಂದ ಅಲ್ಲಿ ನಿಡಗುಂದಿ ಕೊಪ್ಪಕ್ಕೆ ಹೋದ ತಕ್ಷಣ ಸ್ವಲ್ಪ ತ್ರಾಸ ಆತ್ ನನಗೆ. ಆ ಮುಂದಿನ ಬಳ್ಳೆಲ್ಲ ಜಗ್ಗಕ್ಕೆ ಶುರು ಮಾಡಿದ್ರು. ಅವಾಗ ಈಗಿರ್ತಕ್ಕಂಥ ಪೀಠಾಧಿಪತಿಗಳನ್ನ ಗುರುವೇ ಸಾಕಾಗ್ತಾ ಇದೆ ಅಂತ ಹೇಳಿದಾಗ ನನಗೆ ಸಪೋರ್ಟ್ ಮಾಡಿದವರು ಅಜ್ಜನ್ ನೆನೆಸ್ಕೊಂಡು ಅಲ್ಲಿ ನಿಡಗುಂದಿ ಕೊಪ್ಪಿ ಕ್ರಾಸ್ ಹೋದಾಗ ಪೂರಾ ಜಗ್ಗಕತ್ತು ನರ. ಕೊನೆಗೆ ಬಹಳ ತೊಂದರೆ ಆಯ್ತು. ಎಷ್ಟು ಪರೀಕ್ಷೆ ಮಾಡ್ತಾರೆ ದೇವರು ಅಂತ ಹೇಳಿದ್ರೆ, ನಾನು ರವಿ ಸರ್ ಹೇಳಿದೆ, ಇಲ್ಲ ನನಗೆ ಪಾದಯಾತ್ರೆ ಮುಗ್ಸಕ್ ಆಗುದಿಲ್ಲ ಸರ್, ದಯವಿಟ್ಟು ಬೈಕ್ ಹೇಳ್ರಿ ಅಂತ ಹೇಳಿದಾಗ, ಸರ್ ದಯವಿಟ್ಟು ಹಂಗೆ ಹೆದರ್ಬೇಡ್ರಿ, ನೀವು ಸ್ವಲ್ಪ ಅಜ್ಜನ್ ನೆನೆಸ್ಕೊಂಡು ಮುಂದೆ ಹೋಗ್ರಿ ಅಂತ ಹೇಳಿದಾಗ ಅವಾಗ ನಾನು ಮಿಕ್ಕಿತ್ ನನಗೆ ಒಂದು ಫೋನ್ ಮಾಡಿದೆ. ನಾನು ರವಿ ಸರ್ ದಯವಿಟ್ಟು ಒಂದು ಬೈಕ್ ತರಿಸಿ ಅಂತ ಹೇಳಿದಾಗ, ಅವಾಗ ಅದೇ ಸಂದರ್ಭಕ್ಕೆ ಅಜ್ಜ ಹೆಂಗ್ ಪರೀಕ್ಷೆ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಾ ಬೈಕ್ಗಳನ್ನ ಹಿಡಿದು ಹಾಕಿದ್ರಿ ಇಲ್ಲಿ ನಮ್ಮ ಕ್ಯಾಂಪಸ್ನಾಗ. ಅವತ್ತು ನಮ್ಮ ಮನೋಜ್ ಬೈಕ್ ತಗೊಂಡ್ ಬರ್ಬೇಕಂದ್ರೂ ಕೂಡ ಬೈಕಿಗೆ ಅವಕಾಶ ಇರಲಿಲ್ಲ. ಎಷ್ಟು ಪರೀಕ್ಷೆ ಮಾಡ್ಕೊಂಡು ನೋಡ ಅಜ್ಜ.
ಇದೇ ವೇಳೆ ಕಳೆದ ಬಾರಿ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು, 100%ರಷ್ಟು ಫಲಿತಾಂಶ ನೀಡಿದ ಉಪನ್ಯಾಸಕರನ್ನು ಹಾಗೂ ರೋಣ ಅಗ್ನಿಶಾಮಕ ದಳದ ಠಾಣಾಧಿಕಾರಿ ಮಂಜುನಾಥ್ ಮೇಲ್ಮನಿ ಅವರನ್ನು ಸನ್ಮಾನಿಸಲಾಯಿತು.
ಕಾರ್ಯಗಳಿದೆ, ಅವನ್ನೆಲ್ಲವನ್ನು ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀವಿ. ಬಟ್ ಇವತ್ತು ಸಮಯ ಕಡಿಮೆ ಸಮಯದಿಂದ ನೇರವಾಗಿ ನಾವು ಗ್ಯಾಸ್ ಫೈರ್ ಆದಾಗ ಬೆಂಕಿನ ಯಾವ ತರ ಹಚ್ಚುತ್ತೀವಿ, ಅದನ್ನ ಯಾವ ತರ ಆರಿಸ್ಬೇಕು, ಎರಡನ್ನೇ ತೋರಿಸಿ ಕಾರ್ಯಕ್ರಮವನ್ನು ಮುಗಿಸೋಣ. ಈಗ ಕೆಲಸ ಫುಲ್ ಮುಗಿದಿಲ್ಲ, ಇನ್ನೂ ಇದೆ. ಏನ್ ಮಾಡ್ಬೇಕು ಹೇಳಿ? ನಿಮ್ ಕೆಲಸ ಇಷ್ಟು ಮಾಡಿದ್ರೆ ಎಷ್ಟೊಂದು ಸೇವನ್ನ ರಕ್ಷಣೆ ಮಾಡ್ಬೋದು. ನಂತರ ಏನ್ ಮಾಡ್ಬೇಕು? ಇದನ್ನ ಯಾವ ತರ ಕವರ್ ಮಾಡಿರ್ತೀವಲ್ಲ, ಒಳ್ಳೆ ಅದೇ ತರ ರಿಮೂವ್ ಮಾಡ್ಬೇಕು. ರಿಮೂವ್ ಮಾಡಿದ ಸಾಧ್ಯವಾದ್ರೆ ರೆಗ್ಯುಲೇಟರ್ ಬಂದ್ ಮಾಡ್ಬೇಕು. ಅಂತ ಶಕ್ತಿ ನಿಮ್ ಕಡೆ ಇರಲ್ಲ, ಧೈರ್ಯ ಇರಲ್ಲ. ಆದಷ್ಟು ಒಂದು ಧೈರ್ಯ ಇರಬೇಕು. ಧೈರ್ಯ ಮಾಡಿ ಬಂದ್ ಮಾಡಿದಾಗ ನೀವೇನ್ ಮಾಡ್ತೀರಾ? ಸಾಕಷ್ಟು ಅನಾಹುತಗಳನ್ನು ತಪ್ಪಿಸ್ದಂಗಾಗುತ್ತೆ, ಎಷ್ಟೋ ಜೀವಗಳನ್ನ ರಕ್ಷಣೆ ಮಾಡ್ದಂಗಾಗುತ್ತೆ. ಅದಕ್ಕೆ ಇರಬೇಕು. ತುಂಬಾ ಸಿಂಪಲ್. ಯಾವುದೇ ಕಾರಣಕ್ಕೂ ಗ್ಯಾಸ್ ಅನ್ನ ಅದರೊಳಗಡೆ ಗಾಳಿ ಹೋದಂಗೆ ನೋಡ್ಕೋಬೇಕಷ್ಟೇ. ಫುಲ್ ಕವರ್ ಮಾಡಿದಾಗ ಮಾತ್ರ ಅದು ಬೆಂಕಿ ಆರುತ್ತೆ, ಹಾಗೆ ಬಿಟ್ರೆ ಆಗಲ್ಲ. ಬೈ ಚಾನ್ಸ್ ಇನ್ನೊಂದು ನಾವೇನ್ ಮಾಡ್ತೀವಿ, ಗ್ಯಾಸ್ ಬೆಂಕಿ ತಕ್ಷಣ ಗ್ಯಾಸ್ ಅನ್ನ ಆಡಿಕೊಂಡು ಬಿಡ್ತೀವಿ ನೋಡಿ.
ಅನ್ನದಾನ ವಿಜಯ ವಿದ್ಯಾಪ್ರಸಾರಕ ಸಮಿತಿಯ ಆಡಳಿತಾಧಿಕಾರಿ ಎನ್ಆರ್ ಗೌಡರ್, ಕುಮಾರೇಶ್ವರ ಪದವಿ ಕಾಲೇಜಿನ ಚೇರ್ಮನ್ ಎಸ್ಎಸ್ ಪಟೇಲ್, ಪಿಯು ಕಾಲೇಜಿನ ಆಡಳಿತ ಮಂಡಳಿ ಸದಸ್ಯರಾದ ಸದಾಶಿವ ಕರಡಿ, ಶೈಕ್ಷಣಿಕ ಸಲಹೆಗಾರ Shivanand Mathad, MG Somanakatti, MP Patil, PN Chowdi, SSC Chakadimath, BS Hiremath, Manjunath Kadad ಸೇರಿದಂತೆ ಕಾಲೇಜಿನ ಮುದ್ದು ವಿದ್ಯಾರ್ಥಿಗಳು ಇದ್ದರು.
ಗಳಾದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ನಮ್ಮ ಶರಣಾರ್ಥಿಗಳು. ಇವತ್ತು ಕಾರ್ಯಕ್ರಮ 10 ಗಂಟೆಗೆ ಅಂತಂದು ನಾವು ಟೈಮ್ ಕೊಟ್ಟಿದ್ವಿ. ನಾವು ಹೇಳಿದ್ವಿ ನಿಮ್ಮ ಪ್ರಿನ್ಸಿಪಾಲ್ರಿಗೆ, ನಮ್ಮನ್ನ ನೆಚ್ಕೊಳಕ್ ಹೋಗ್ಬೇಡ್ರಿ, ನಿಮ್ಮ ಕಾರ್ಯಕ್ರಮ ನೀವು ಮಾಡ್ರಿ ಅಂತಂದು. ಇಲ್ಲ, ತಾವು ದಯಮಾಡಿಸ್ಲೇಬೇಕಂತಂದು ಅವರು ಹಠ ಮಾಡಿರೋದ್ರಿಂದ ನಾವು ನಮ್ಮೆಲ್ಲ ಕೆಲಸ ಮುಗಿಸ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಮೀಟಿಂಗ್ಗಳನ್ನು ಮುಗಿಸ್ಕೊಂಡು ಬರ್ಗೊಡ್ದನ ಸ್ವಲ್ಪ ತಡವಾಯಿತು. ಸಾಧ್ಯವಾದಷ್ಟು ನೀವು ನಮ್ಮನ್ನ ಬಿಟ್ಬಿಟ್ರಿ ಅಂತ ನಿಮ್ಮ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಗ್ತಾವ. ನಮ್ಮ ಬೇರೆ ಬೇರೆ ಕಾರ್ಯಗಳೊಳಗೆ ನಾವೇನು ಖಾಲಿ ಮಠದೊಳಗೆ ಪ್ರಸಾದ ಮಾಡಿ ಮಲ್ಕೊಳ್ಳೋದಿಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಡೈಲಿ ನಾವು 300-400 ಕಿಲೋಮೀಟರ್ ಪ್ರವಾಸ ಮಾಡ್ತೀವಿ, ಕೆಲಸ ಕಾರ್ಯಗಳನ್ನೇ ಮಾಡ್ತಿರ್ತೀವಿ. ಕಾರ್ಯಗಳ ಒತ್ತಡ ಬಹಳಷ್ಟು ಇರೋದ್ರಿಂದ ಅನಾನುಕೂಲ ಆಗತ್ತೆ. ಆದರೂ ನಮ್ಮ ಗಡ ಕಾಲೇಜು, PU college ಏನದ, ಇದು ಅತ್ಯುತ್ತಮವಾದಂತಹ ಕಾಲೇಜ್ ಆಗಬೇಕು ಅಂತಕ್ಕಂತಹ ಅಪಾರವಾದ ಕಾಳಜಿಯಿಂದ ನಾವು ಈ ದಿನದ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹದ್ದು ಅನ್ನೋದನ್ನ ತಮ್ಮೆಲ್ಲರ ಗಮನಕ್ಕೆ ತರ್ತೇವೆ. ಈ ಒಂದು PU college ಬಹುಶಃ ಪ್ರಥಮ PUCಗೆ ಪ್ರವೇಶವನ್ನು ಪಡೆದುಕೊಂಡು ಬಂದಿರತಕ್ಕಂತಹ ಮಕ್ಕಳನ್ನ ಒಂದೆಡೆ ಸೇರಿಸಿ ಅವರನ್ನು ಆಕರ್ಷಣೆ ಮಾಡಿ ಪಾಠ ಮಾಡೋದು ಬಹಳ ಕಷ್ಟ. ಕನಸು ಕಾಣೋ ವಯಸ್ಸು ಹೆಚ್ಚು ಕಡಿಮೆ SLC ಮುಗಿದ ಕೂಡಲೇನ ಕನಸು ಬೀಳ್ತಿರ್ತಾವ, ಬೀಳ್ತಾವಲ್ಲ ಎಲ್ಲರಿಗೂ ಕನಸು. ಕನಸು ಹೆಂಗ್ ಬೀಳ್ತಿರ್ತಾವ? ಮಜಾ ಮಜಾ ಬೀಳ್ತಿರ್ತಾವ. ಮದುವೆ ಆದಂಗ ಆಗತ್ತೆ, ಮನಿ ಕಟ್ಕೊಂಡಂಗ ಆಗತ್ತೆ, ಮನಿ ಮುಂದೆ ಒಂದ್ 4 ಕಾರ್ ಗಾಡಿ ನಿಂತಂಗ ಆಗತ್ತೆ. ಜೊತೆಗೆ ಸಾಯಂಕಾಲ ಆದ ಕೂಡ್ಲೇನ ಒಂದಿಷ್ಟು ಚಲೋ ಹೆಂಗಿರ್ತಾವ ಗ್ಲಾಸ್, ಹಂಗ ಡೈಮಂಡ್ ಗ್ಲಾಸ್ ಇರ್ತಾವ, ಅದ್ರೊಳಗೆ ಒಂದಿಷ್ಟು ವೈನ್ ಎಂತಾದ ಇಟಾಲಿಯನ್ ವೈನ್ ಹಾಕೊಂಡಂಗ ಆಗತ್ತ, ಕುಡ್ದಂಗ ಆಗತ್ತೆ. ಹೀಗೆಲ್ಲ ಕನಸುಗಳು ಬೀಳ್ತಿರ್ತಾವ. ಆದ್ರೆ ಕನಸು ಹಿಂಗಿರಬಾರ್ದು. ಇದನ್ನೇನು ಓದ್ಲಾರ್ದ ಒಂದು ದನ ಕಾಯೋನು ಕುಡಿತಾನೆ ಕೊಟ್ರೆ. ನೀವು ಇಷ್ಟೊಂದ ಓದಿ ಕಾಲೇಜಿಗೆ ಬಂದು ನಿಮ್ಮ ಸಮಯವನ್ನ ಇಲ್ಲಿ ಕಳೆದು ಕನಸು ಅಂತಾವು ಕಾಣಬಾರ್ದು. ಕನಸು ಎಂತಾವು ಕಾಣಬೇಕು? ನೀವು ಬಂದ್ರಿ ಅಂದ್ರೆ 4 ಜನರಿಗೆ ಒಳ್ಳೇದಾಗ್ಬೇಕು, ನಿಮ್ಮ ಮನಸ್ಸು ಶುದ್ಧ ಇರಬೇಕು, ನಿಮ್ಮ ನಡೆ ಶುದ್ಧ ಇರಬೇಕು, ನಿಮ್ಮ ನುಡಿ ಶುದ್ಧ ಇರಬೇಕು. ನಿಮ್ಮನ್ನು ನೋಡಿದ್ರೆ ಅಂತಂದ್ರೆ 4 ಜನರಿಗೆ ಅವನಂಗ ಆಗ್ಬೇಕು ನೋಡನ್ಬೇಕು. ಅಂತಹ ಆದರ್ಶದ ಕನಸುಗಳನ್ನ ಕಾಣಬೇಕು. ಕನಸು ಕಾಣೋದು ಬಹಳ ಮುಖ್ಯ ಇರುತ್ತೆ. ಆದ್ರೆ ಹೆಂಗಿರ್ಬೇಕು ಕನಸು ಅಂತಂದ್ರೆ ಹಿತವಾಗಿರ್ಬೇಕು, ನಡೆ ಶುದ್ಧ, ನುಡಿ ಶುದ್ಧ, ಭಾವಶುದ್ಧವಾದಂತಹ ಬದುಕನ್ನ ಕಟ್ಟಿಕೊಳ್ತಕ್ಕಂತಹ ಕನಸುಗಳನ್ನ ಕಾಣಬೇಕಾಗಿರ್ತಕ್ಕಂತಹ ವಯಸ್ಸು ಈ ವಯಸ್ಸು. ಇಂತಹ ಸಂದರ್ಭದೊಳಗ ಸಾಮಾನ್ಯವಾಗಿ ಮನಸ್ಸು ಸೋತು ಬಿಡ್ತೈತಿ. ಸೋಲೋದಿಲ್ಲ, ಸೋತೋರ್ ಕತಿ ಜಗ್ಗ ಸಿಗ್ತಾವ ನಮ್ಗೆಲ್ಲ. ಊರಾಗ ದೊಡ್ಡ ಶ್ರೀಮಂತ ಇರ್ತಾನೆ, ಎಲ್ಲೋ ದೊಡ್ಡ ಬಜಾರ್ಗೆ ಹೋದಾಗ ಸಾಕ್ಸ್ ಒಂದ್ 4 ಸಾಕ್ಸ್ ಎಲ್ಲಾರ್ಗಿ ರೇಟಿಗೆ ಹೆಂಗ್ ಬೇಕು ಹಂಗೆ ಎಲ್ಲಾರ್ಗಿ ಕಾಣೋಂಗ್ ಇಟ್ಕೊಂಡು ಎರಡೇ ಕಿಶೆದಾಗ ಇಟ್ಕೋಬೇಕು ಅಂತ ಅನ್ಸುತ್ತೆ. ದೊಡ್ಡ ಶ್ರೀಮಂತ, ಸುಟ್ರು ಸುಡ್ಲಾರ್ದಷ್ಟು ಆಸ್ತಿ ಇರ್ತೈತಿ, ಆದ್ರೂ ಏನ್ ಅನ್ಸುತ್ತೆ ಮನ್ಸಿಗೆ, ಎರಡು ಕಿಶೆದಾಗ ಇಟ್ಕೋ ಯಾರು ನೋಡೋಂಗಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಕಣ್ಣು ಎಲ್ಲಾ ಕಡೆ ಇರ್ತವೆ, ಈಗೆಲ್ಲ CC camera. ನೀವು ಹೋದ್ರಿ ಅಂದ್ರೆ ಗೇಟ್ ಓಪನ್ ಆಗೋದಿಲ್ಲ, ಅದು ಕಿಶೆದಾಗ ಇಟ್ಕೊಂಡು ಹೋದ್ರಿ ಅಂದ್ರೆ ಗೇಟ್ ಓಪನ್ ಆಗೋದಿಲ್ಲ. ಅವಾಗ ಒಳಗ್ ಕಳ್ಳತನ ಮಾಡಿದ್ವದವು ಹೊರಗೆ ತೆಗಿ ಅಂತ ಹೇಳ್ತಾರೆ. ಹಂಗ ಮನಸ್ಸು ಏನಂತಂದ್ರೆ ಸೋಲ್ತೈತಿ ಸಹಜವಾಗಿ. ಏನು ನೋಡ್ತೇವಲ್ಲ ಸುಂದರವಾಗಿ ಏನಾರ ಕಂಡತಂದ್ರೆ ಮನಸ್ಸು ಸೋಲುತ್ತೆ, ಇಂಪಾದದ್ದು ಕೇಳ್ತಂದ್ರೆ ಕಿವಿ ಸೋಲುತ್ತೆ, ರುಚಿಯಾದದ್ದು ನೋಡ್ತಂದ್ರೆ ನಾಲ್ಗೆ ಸೋಲುತ್ತೆ, ಹಿತವಾದದ್ದು ಸ್ಪರ್ಶಕ್ಕೆ ಸಿಗತೈತೆ ಅಂತಂದ್ರೆ ಚರ್ಮ ಸೋಲುತ್ತೆ. ಸೋಲ್ತಕ್ಕಂಥದ್ದು ಸಹಜ ಗುಣ. ಈ ಸೋಲುವಿಕೆಯನ್ನ ತಡೆಗಟ್ಟಬೇಕಾದ್ರೆ ನಾವು ಜ್ಞಾನವನ್ನ ಗಳಿಸ್ಬೇಕು. ನಾವು ಪಡೆದುಕೊಳ್ತಕ್ಕಂತಹ ಜ್ಞಾನ ನಮಗೆ ಸುಂದರವಾದಂತಹ ಬದುಕನ್ನ ಕಟ್ಟಕ ಅನುವು ಮಾಡಿ ಕೊಡ್ಲಿಲ್ಲ ಅಂತಂದ್ರೆ ಆ ಜ್ಞಾನಕ್ಕೆ ಮಹತ್ವ ಇರೋದಿಲ್ಲ. ಆ ಜ್ಞಾನಕ್ಕೆ ಯಾವಾಗ ಕಿಮ್ಮತ್ ಹೆಚ್ಚಾಗತ್ತೆ ಅಂತಂದ್ರೆ, ಬದುಕಿನೊಳಗೆ ಸಾಮಾನ್ಯವಾಗಿ ಕಲ್ತವರು ಒಂದು ತರ ಇರ್ತಾರ, ಕಲೀಲಾರ್ದವರು ಒಂದು ತರ ಇರ್ತಾರ. ನೀವೆಲ್ಲ ಕಲ್ತಿರಿ, ಸೈನ್ಸು, ಕಾಮರ್ಸು, ಆರ್ಟ್ಸು ಏನಾದ್ರೂ ಓದ್ರಿ. ಓದಿದ ಮೇಲೆ ನಿಮ್ಮ ಜೀವನದೊಳಗೆ ಸಾಮಾನ್ಯರಂಗಿರಬಾರ್ದು. ಸಾಮಾನ್ಯರು ಅಂದ್ರೆ ಓದದೇ ಇರೋರು ತಪ್ಪು ಮಾಡ್ತಾರ, ಓದದವರು ತಪ್ಪು ಮಾಡ್ತಾರ ಅಂತಂದ್ರ ಅದಕ್ಕೆ ಅರ್ಥ ಇರೋದಿಲ್ಲ. ನೀವು ಈಗ ನಿಮ್ಮ ಸಮಯವನ್ನ ಕಳೆದು ನೀವು ಪಡೆದುಕೊಂಡಿರ್ತಕ್ಕಂಥ ಸರ್ಟಿಫಿಕೇಟಿಗೆ ಏನಾದ್ರೂ ಮಹತ್ವ ಬರಬೇಕು ಅಂತಂದ್ರೆ ನೀವುಗಳು ನಿಮ್ಮ ಬದುಕನ್ನ ಸುಂದರಗೊಳಿಸ್ಕೊಳ್ಬೇಕು. ಆ ನಿಟ್ಟಿನೊಳಗೆ ಸಂಸ್ಕಾರಗಳಿರ್ಬೇಕು, ನಡೆನುಡಿಗಳು ಚೆನ್ನಾಗಿರ್ಬೇಕು. ಜೊತೆಗೆ ಶಿಕ್ಷಣಕ್ಕೆ ನೀವೆಲ್ಲ ಮಹತ್ವ ಕೊಟ್ಟು ನೀವೆಲ್ಲ ಓದ್ತೀರಿ ಅಂತಕ್ಕಂತಹ ವಿಶ್ವಾಸ ನಮಗಿದೆ. ಸಹಜವಾಗಿ ಈ ವಯಸ್ಸಿನೊಳಗ ವಿಚಿತ್ರವಾಗಿ ಮನಸ್ಸು ಚಂಚಲ ಆಗ್ತಿರ್ತೈತಿ. ಆದ್ರೂ ಸಹಜ ಕ್ರಿಯೆಯನ್ನ ನಾವು ತಡೆ ಮಾಡ್ಬೇಕು. ಯಾರ ಸಹಜ ಕ್ರಿಯೆಯನ್ನ ನಿಲ್ಲಿಸಿ ಅವರು ಅಧ್ಯಯನಶೀಲರಾಗ್ತಾರ, ಅವರು ಜೀವನದೊಳಗ ಉದ್ಧಾರ ಆಗ್ತಾರೆ. ಆಗ್ತಕ್ಕಂತಹ 2 ನಿಮಿಷದ ಆಕರ್ಷಣೆಗೆ ಯಾರಾದ್ರೂ ಮನಸ್ಸು ಸೋತ್ರು ಅಂತಂದ್ರ ಜೀವನ ಪರ್ಯಂತರ ಅವರು ದುಃಖಿತರಾಗಬೇಕಾಗುತ್ತೆ. ಈಗ ಆಗ್ತಕ್ಕಂತಹ ಚಂಚಲತೆಯನ್ನ ಯಾರು ತಡೆ ಹಿಡ್ಕೊಂಡು ಅಧ್ಯಯನ ಮಾಡ್ತಾರ, ಚಂಚಲತೆಯನ್ನ ತಡೆ ಹಿಡ್ರಿ ಅಂತ ಹೇಳೋದಿಲ್ಲ. ಕೆಲವೊಮ್ಮೆ ತಡೆ ಹಿಡಿದ್ರು ಅವು ಸಮಸ್ಯೆ ಆಗ್ತವೆ. ನಿಮ್ಮ ಮನಸ್ಸನ್ನ ಆಕರ್ಷಣೆ ಎದ್ರೊಳಗಾಗಬೇಕು, ಸಬ್ಜೆಕ್ಟ್ನೊಳಗಾಗಬೇಕು. ನೀವು ನಾನು ರ್ಯಾಂಕ್ ಬರ್ಬೇಕು, ನಾನು ಅತ್ಯುತ್ತಮ ವಿದ್ಯಾರ್ಥಿ ಅಂತ ಅನಿಸ್ಕೊಳ್ಬೇಕು ಅಂತಕ್ಕಂತಹ ಒಂದು ಸಹಜವಾದ ಆಕಾಂಕ್ಷೆಗಳು ಮನಸ್ಸನ್ನ ಎಲ್ಲಾದ್ರೂ ಮಗ್ನ ಮಾಡ್ಬೇಕು. ಮನಸ್ಸನ್ನು ಎಲ್ಲಿ ಮಗ್ನ ಮಾಡ್ಲಿಲ್ಲ ಅಂತಂದ್ರ ನೀರ್ ಹೆಂಗ ಬಿಟ್ ಕೂಡ್ಲೆ ಕೆಳಗ ಹರಿದು ಹೋಗುತ್ತಲ್ಲ, ಮನಸ್ಸು ಬರೀ ಕೆಳಗ ಹರಿದು ಹೋಗುತ್ತೆ. ಅಂದ್ರ ಅತಿಯಾದ ಸಣ್ಣ ಸಣ್ಣ ವಿಚಾರಗಳನ್ನ ಮಾಡೋದು. ಮನಸ್ಸು ಅದು ದೀರ್ಘವಾಗಿರ್ತಕ್ಕಂಥ ಉತ್ಕೃಷ್ಟವಾದಂತ ವಿಚಾರಗಳನ್ನು ಮಾಡ್ಬೇಕು ಅಂತಂದ್ರ ನೀವೇ ಪ್ರಯತ್ನಶೀಲರಾಗಿ ಮಾಡ್ಬೇಕಾಗತ್ತೆ. ಸೋತವ್ರ ಕತಿ ಲಕ್ಷ ಕೋಟಿ ಅಬ್ಜಿಗಟ್ಲೆ ಸಿಗ್ತಾವ, ಆದ್ರೆ ಗೆದ್ದವ್ರ ಕಟ್ಟಿ ಬಹಳಷ್ಟು ಕಡಿಮೆ ಇರ್ತವೆ. ಎಲ್ರ ಗಮನಕ್ಕಿರ್ಬೇಕು, ನಮ್ಮ ರೀತಿ ಈ ಭೂಮಿ ಮೇಲೆ ಎಷ್ಟು ಎಷ್ಟು ಜನ ಬಂದು ಹೋಗಿದಾರ ಅನ್ನೋದಕ್ಕ ನಮ್ಮ ಅಧ್ಯಾತ್ಮ ಭಾಷೆ ಒಳಗ ಶರಣರು ಹೇಳ್ತಾರ, ಧರೆಯನ್ನೆಲ್ಲವನ್ನು ಸಣ್ಣಿಸಿ ಕುಟ್ಟಿ ಪುಡಿ ಮಾಡಿ ಉಫ್ ಅಂತ ಊದಿದ್ರೆ ಎಷ್ಟು ಕಣ ಹಾಕವಲ್ಲ, ಅಷ್ಟು ಜೀವರಾಶಿಗಳು ಭೂಮಿ ಮೇಲೆ ಹುಟ್ಟೋಗ್ಯವ ಅಂತ ಹೇಳ್ತಾರೆ. ಅಷ್ಟು ಜೀವರಾಶಿಗಳು ಯಾವ ಲೆಕ್ಕಕ್ಕೆ ಇರೋದಿಲ್ಲ. ಯಾವ್ದಾದ್ರೂ ಲೆಕ್ಕಕ್ಕೆ ಬಂದಿದವು ಅಂತಂದ್ರ ಅವರೆಲ್ಲರೂ ಸಹ ಸಾಧನೆ ಮಾಡಿರ್ತಕ್ಕಂಥವ್ರು ಮಾತ್ರ ಭೂಮಿ ಮೇಲೆ ತಮ್ಮ ಗುರುತುಗಳನ್ನ ಉಳಿಸಿ ಹೋಗ್ತಾರೆ. ಆ ತೆರನಾಗಿ ತಾವುಗಳೆಲ್ಲ ಸಾಧನೆ ಮಾಡ್ತಕ್ಕಂತಹ ಸಾಧಕರಾಗ್ರಿ, ನಾಲ್ಕು ಜನರ ಬದುಕಿಗೆ ಬೆಳಕು ನೀಡ್ತಕ್ಕಂಥವ್ರು ಆಗ್ತೀರಿ ಅಂತಕ್ಕಂತಹ ವಿಶ್ವಾಸವನ್ನ ಈ ಒಂದು ವೇದಿಕೆಯ ಮುಖಾಂತರ ತಮ್ಮೆಲ್ಲರಿಗೂ ನಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ನಿಜವಾಗ್ಲೂ ನಮ್ಮ ಪದವಿ ಕಾಲೇಜ್ ಏನಿಲ್ಲಿದೆ, ಪದವಿ ಪೂರ್ವ ಕಾಲೇಜ್ ಏನಿದೆ, ಬಹಳಷ್ಟು ಅತ್ಯುತ್ತಮವಾಗಿ ಕಾಲೇಜ್ ನಡೀತಾ ಬರ್ತಾ ಇದೆ. ಇದು ಒಂದೇ ಕಟ್ಟಡ ಇರೋದ್ರಿಂದ ಒಂದೇ ಸಂಕೀರ್ಣ ಇದೆ. ಇದರೊಳಗೆ ಮೂರ್ನಾಲ್ಕು ಸ್ಕೂಲ್ಗಳದವು.
ಅದು ಬಹಳಷ್ಟು ಸಮಸ್ಯೆ ಅಂತ ಸಂದರ್ಭದೊಳಗ. ಆದ್ರೂ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳು ಅತ್ಯುತ್ತಮವಾಗಿರ್ತಕ್ಕಂತಹ ರಿಸಲ್ಟ್ ಕೊಡ್ತಾ ಇವೆ. ವಿಶೇಷವಾಗಿ ನಮ್ಮ ಈ PU college ತನ್ನದೇ ಆಗಿರ್ತಕ್ಕಂತಹ ಒಂದು ಹೆಜ್ಜೆ ಗುರುತುಗಳನ್ನ ಉಳಿಸ್ತಾ ಇರ್ತಕ್ಕಂತಹದ್ದು ಸಂತೋಷ. ನಮ್ಮ ವಸಂತರಾವ್ ಗಾರ್ಗೆ ಅವರು ಭಾವುಕದಾರ, ಅದು ಒಳ್ಳೇದದು. ಯಾರು ಆಧ್ಯಾತ್ಮಿಕವಾಗಿ ಭಾವುಕರಿರ್ತಾರ ಅವರಿಂದ ಒಳ್ಳೆ ಕೆಲಸಗಳಾಗ್ತವೆ. ಬಹಳಷ್ಟು ಲೆಕ್ಕಾಚಾರ ಹಾಕಿ ಕೆಲಸ ಮಾಡ್ತಕ್ಕಂಥವ್ರು ಕೆಲವು ಬಾರಿ ವರ್ಕೌಟ್ ಆಗೋದಿಲ್ಲ. ಆದ್ರೆ ಭಾವುಕಿರೋರು ಏನಿರ್ತೈತಲ್ಲ, ಒಂದ್ ಭಾರ ಇರ್ತೈತೆ ಅವ್ರು ಕುಂಬತನಕ್ಕೆ ಒಂದ್ ಭಾರ ಇರ್ತೈತೆ. ನಾನ್ ನಿನ್ನ ಜೋಳಿಗೆ ಹಾಕ್ತೇನೆ, ನೀನ್ ನೋಡ್ಕೊಂತಕ್ಕಂತಹ ಭಾವನೆ ಏನಿರ್ತೈತಲ್ಲ, ಅದು ಯಶಸ್ಸು ಕೆಲಸಗಳನ್ನ ಯಶಸ್ವಿಗೊಳಿಸುತ್ತೆ. ಆ ತೆರನಾಗಿ ಅವ್ರಿಗೆ ಆ ಭಾವನೆ ಇದೆ. ಈಗ ಅವರು ವಿಶೇಷವಾಗಿ ಕನ್ನಡ ಪ್ರಾಧ್ಯಾಪಕರು, ಸೈನ್ಸಿಗೆ ಸಡಕ್ನವರು ಒಕ್ಕೊಳ್ಳೋದಿಲ್ಲ. ಆದ್ರೆ ಸೈನ್ಸ್ ಕಾಲೇಜ್ ಸರಿಯಾಗಿ ನಡೆಸ್ತಾರ ಅಂತಂದ್ರ ಆಡಳಿತ ಚಲೋ ಐತಿ ಅಂತಂದ್ ಅದು ತೋರಿಸುತ್ತೆ. ಮತ್ತೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವರೆಲ್ಲರೂ ಬಹಳಷ್ಟು ಒಳ್ಳೆ ಶಿಕ್ಷಕರಿದ್ದಾರೆ. ಏನು ಉಪನ್ಯಾಸಕರು ಏನದಾರ ಬಹಳಷ್ಟು ಕಾಳಜಿ ವಹಿಸಿ, ನಾವು ಬಹಳ ಸಣ್ಣ ಪಗಾರ ಕೊಡ್ತೇವೆ ನಾವು. ಬಹುಶಃ ಇಲ್ಲಿ ಸಣ್ಣ ಪಗಾರಕ್ಕೆಲ್ಲ ಸೈನ್ಸ್ನವ್ರು ಯಾರು ಸಿಗೋದಿಲ್ಲ. ನಮ್ಮ ಎಲ್ಲ ಸಣ್ಣ ಪಗಾರಕ್ಕನ್ನ ಇದ್ಕೊಂಡು ಅವರೆಲ್ಲ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಗುಣಮಟ್ಟದ ಶಿಕ್ಷಣವನ್ನ ಇಲ್ಲಿ ನೀಡ್ತಾ ಇದ್ದಾರೆ. ಉದ್ದೇಶ ಏನು ಈ ಶಾಲಾ ಕಾಲೇಜು? ನಮ್ಗೇನು ಶಾಲಾ ಕಾಲೇಜು ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ. ನಾವು ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂತಂದ್ರ, ಗ್ರಾಮಾಂತರ ಪ್ರದೇಶದ ಬಡ ಪ್ರತಿಭಾ ಸಂಪನ್ನ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಅವರಿಗೆ ಕೈಗೆಟಕುವ ದರದೊಳಗೆ ಸಿಗಲಿ ಅಂತಕ್ಕಂಥ ಉದ್ದೇಶದಿಂದ ಶಾಲಾ ಕಾಲೇಜುಗಳನ್ನು ಮಾಡಿದ್ ಬಿಟ್ರೆ ನಮಗೆ ಇದರಿಂದ ಹಣ ಮಾಡ್ಕೊಳ್ತಕ್ಕಂತಹ ಉದ್ದೇಶ ಇಲ್ಲ. ಹಣ ಮಾಡ್ಬೇಕಂದ್ರೆ ಏನಿಲ್ಲ, ರೋಡಿಗೆ ಜಾಗ ಇಡೋದು, ದುಕಾನ ಮಾಡಿದ್ವು ಅಂತಂದ್ರೆ ರಗಡ್ ದುಡ್ಡು ಬರ್ತದೆ. ಶಾಲಾ ಕಾಲೇಜುಗಳನ್ನ ಮಾಡಿ ಹಣ ಮಾಡ್ತಕ್ಕಂತಹ ಉದ್ದೇಶ ನಮ್ಮ ಸಂಸ್ಥೆಗಿಲ್ಲ. ಪೂಜ್ಯ ನಮ್ಮ ಗುರುಗಳವರು ಯಾವುದೇ ಮಹತ್ವಾಕಾಂಕ್ಷೆಗಳಿಲ್ಲದೆ, ಯಾವುದೇ ಆರ್ಥಿಕ ಮಹತ್ವಾಕಾಂಕ್ಷೆಗಳಿಲ್ಲದೆ ಸ್ವತಂತ್ರ ಪೂರ್ವದೊಳಗೆ 1919ರೊಳಗನ ಅನ್ನದಾನೇಶ್ವರ ಮಿಡ್ಲ್ ಸ್ಕೂಲ್ ಅನ್ನೋದನ್ನ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅನ್ನ ಪ್ರಾರಂಭ ಮಾಡುವುದರ ಮೂಲಕ ಅಕ್ಷರ ಕ್ರಾಂತಿ, ಸಾರ್ವಜನಿಕ ಅಕ್ಷರ ಕ್ರಾಂತಿಗೆ 13ರೊಳಗ 14ರೊಳಗೊಂದು ಮಾಡ್ತಾರ, ಸಂಸ್ಕೃತ ಪಾಠಶಾಲೆ ಮಾಡ್ತಾರೆ. ಮೊದಲೆಲ್ಲ ದೇಶೀಯವಾಗಿ ಸಂಸ್ಕೃತ ಪಾಠಶಾಲೆ ಇಲ್ಲ ಇಂಗ್ಲಿಷ್ ಮೀಡಿಯಂ ಶಾಲೆಗಳು ನಡೀತಿದ್ವು. ಮೊದಲು ಸಂಸ್ಕೃತ ಪಾಠಶಾಲೆ ಮಾಡ್ತಾರ. ತದನಂತರ ಅಜ್ಜವ್ರು ಅನ್ನದಾನೇಶ್ವರ ಮಿಡ್ಲ್ ಸ್ಕೂಲ್ ಅಂತಕ್ಕಂಥದ್ದನ್ನ 1919ರೊಳಗೆ ಶಾಲೆಯನ್ನ ಪ್ರಾರಂಭ ಮಾಡಿ ಪೂಜ್ಯರು ಈ ಒಂದು ಶೈಕ್ಷಣಿಕ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಈಗ ಅತ್ಯಂತ ನಿಮ್ಗೆಲ್ಲ ಬಹುಶಃ ಗೊತ್ತಿಲ್ಲ, ನಮ್ಮ ಸಂಸ್ಥೆಗೆ ಮಾರು ಹೋಗಿ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು ನಿಜಲಿಂಗಪ್ಪನವರು ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಕೊಡ್ತೇವೆ ಅಂತಂದ್ರು, ಎಲ್ಲ ಅನುಕೂಲ ಮಾಡಿಕೊಡ್ತೇವೆ ಅಂದ್ರು, ಆರ್ಥಿಕವಾಗಿ ಎಲ್ಲ ಅನುಕೂಲ ಮಾಡಿಕೊಡ್ತೇವೆ ಅಂದ್ರು. ನಮ್ ಗುರುಗಳು ಬ್ಯಾಡ ಅಂದ್ರು. ನಮಗ್ ದುಡ್ಡು ಮಾಡಕ್ ನಾ ಶಾಲೆ ಮಾಡಿಲ್ಪ, ನನಗ್ ಬ್ಯಾಡ ಅಂತಂದು ರಿಜೆಕ್ಟ್ ಮಾಡಿರ್ತಕ್ಕಂಥವ್ರು ನಮ್ ಗುರುಗಳವರು. ಈ ತೆರನಾಗಿ ಅವರೊಂದು ಆದರ್ಶದಿಂದ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ನಾವು ಗುಣಮಟ್ಟದ ಶಿಕ್ಷಣ ಕೊಟ್ರ ಅವರ ಮುಂದೆ ಪ್ಯಾಟಿಗೆ ಹೋಗಿ ಓದ್ತಾರೆ ಅಂತಂದು ಮೊದಲು ಅಜ್ಜವರು ಸ್ವತಂತ್ರ ಪೂರ್ವದೊಳಗೆ ಹಂಗ ವಿಚಾರ ಮಾಡಿ ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿದ್ರು. ಕಾಲಕ್ಕೆ ತಕ್ಕಂಗ ಈಗ ಒಂದಿಷ್ಟು ಫೀಸ್ ತೆಗೆದುಕೊಂಡು ನಾವು ಈಗ ಮೊದಲೆಲ್ಲ ದಾನ ಧರ್ಮ ಬಹಳ ಬರ್ತಿತ್ತು. ನಿಮ್ಗೆಲ್ಲ ಅನಿಸ್ಬೋದು ಹಿರಿಯರಿಗೆಲ್ಲ, ಮೊದಲು ಬೆತ್ತದಾರ ಫ್ರೀ ಕೊಟ್ರಿ ಎಲ್ಲಾರಿಗೆ ಅಂತಂದು. ಅವಾಗೆಲ್ಲ ನಿಮ್ ತಾತ ಮುತ್ತಾತ ಎಲ್ಲ ದಾನ ಕೊಡ್ತಿದ್ರಿ. ಈಗ ನೀವ್ ಯಾರು ಕೊಡೋಂಗಿಲ್ಲ, ಎಲ್ಲಾರು ಲೆಕ್ಕಾಚಾರ ಮಾಡ್ತೀರಿ. ಮತ್ ಸಹಜವಾಗಿ ನಾವು ಸ್ವಲ್ಪ ಫೀಸ್ ಕಲೆಕ್ಟ್ ಮಾಡಿ ಅದ್ರೊಳಗೆ ಎಲ್ಲ ಸಿಬ್ಬಂದಿಯವರಿಗೆ ನಾವು ಅವ್ರಿಗೆ ಗೌರವಧನವನ್ನ ಕೊಟ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಸಂಸ್ಥೆಯನ್ನ ನಡೆಸ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದ್ದೀವಿ. ನಮ್ಮ ವಸ್ತ್ರ ಸರ್ ಬಹಳ ಕಾಳಜಿಯಿಂದ ಅವರು ಹುಬ್ಬಳ್ಳಿ ಒಳಗಿದ್ರು ಸಹ ಅವ್ರಿಗೆ ಅವರದೇ ಆಗಿರ್ತಕ್ಕಂತಹ ವಯೋ ಒಂದು ಸಹಜವಾಗಿ ಅವ್ರು ಬರಾಕ್ ಅನಾನುಕೂಲ ಆಗತ್ತೆ ಕೆಲವೊಮ್ಮೆ. ಆದ್ರೂ ಒಮ್ಮೆ ತಪ್ಸಿಲ್ಲ ಅವ್ರು. ಯಾರೇ ಮೀಟಿಂಗ್ ಕರೆದ್ರು ಇಲ್ಲಿ ಕರೀಲಿ, ನರೇಗಲ್ಲ ಕರೀಲಿ, ಎಲ್ಲಾ ಮೀಟಿಂಗ್ಗಳಿಗೂ ಅವರು ಅಟೆಂಡ್ ಆಗ್ತಾರ, ತಮ್ಮ ಮಾರ್ಗದರ್ಶನವನ್ನ ಸಂಸ್ಥೆಗೆ ಮಾಡ್ತಾರೆ ಅಂತಕ್ಕಂಥದ್ದು ಬಹಳಷ್ಟು ಸಂತೋಷದಾಯಕ. ನಮ್ಮ ಪಟ್ಟೆ ಸೌಕಾರ ಅದಾರ ನಮ್ಮ.